ನಾನೇನೋ ಭಯ ಬಿದ್ದುಬಿಟ್ಟಿದ್ದೀನಿ. ಸರ್ವೆಗೆ ನಾನು ಅವಾಯ್ಡ್ ಮಾಡ್ತೀನಿ. ಸರ್ವೆ ಕೇಳ್ತಾ ಇರೋನು ನಾನು.
I know, I know. 2002.
ನಾನು ಏನು ಹೇಳಿದ್ದೀನಿ ಅಂದ್ರೆ, ಸಾರ್ವಜನಿಕ ಜೀವನದಲ್ಲಿ ಇದ್ದೀನಿ. ಒಂದು ಇಂಚು ಅರಣ್ಯದ ಭೂಮಿ ನನಗೆ ಬೇಡ.
ಹಾಂ, ಸರಿ, ಸರಿ, ಸರಿ. ಆ ಪಾಲಿ ಹೌಸ್ దగ్గరకా? ಪಾಲಿ ಹೌಸ್ దగ్గరకా?
Like forest settlement officer and other.
That we will look in the books.
ಅದನ್ನ ಅವತ್ತು ಡಿನೈ ಮಾಡಿದ್ದಾರೆ. ನಾವು we have nothing.
Nobody will, sir.
Today if they come up with those documents, they are not genuine because as per the, ಆಮೇಲೆ ಸೆಕೆಂಡ್ ಇದರಲ್ಲಿ ಕಮಿಷನರ್ ಬಂದಾಗಲೂ ಕೂಡ they have not been able to produce. Whatever is, ನನಗೆ 2002 ಅಲ್ಲಿ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ರೆಕಾರ್ಡ್ಸ್ ಅಲ್ಲಿ. ಅದರಲ್ಲಿ ನಾನು ವಾಲಂಟಿಯರ್ ಕೇಳಿದೆ. ಇವತ್ತಿನವರೆಗೂ ಮೀಡಿಯಾಗೆ ಇವ್ರಿಗೆಲ್ಲ ಏನು ಹೇಳ್ತಾ ಬಂದ್ರು, ಎಲ್ಲೂ ರಿಯಾಕ್ಷನ್ ಕೊಟ್ಟಿಲ್ಲ. ನಾನೇನೋ ಭಯ ಬಿದ್ದುಬಿಟ್ಟಿದ್ದೀನಿ. ಸರ್ವೆಗೆ ನಾನು ಅವಾಯ್ಡ್ ಮಾಡ್ತೀನಿ. ಸರ್ವೆ ಕೇಳ್ತಾ ಇರೋನು ನಾನು.
I know, I know. 2002.
ನಾನು ಏನು ಹೇಳಿದ್ದೀನಿ ಅಂದ್ರೆ, ಸಾರ್ವಜನಿಕ ಜೀವನದಲ್ಲಿ ಇದ್ದೀನಿ. ಒಂದು ಇಂಚು ಅರಣ್ಯದ ಭೂಮಿ ನನಗೆ ಬೇಡ, ನನಗೆ ಅಗೌರವ ಆಗಬಾರ್ದು ಅಂತ ಬರ್ಕೊಂಡು. ಇನ್ನು ಅದಕ್ಕಿಂತ ಸಿನ್ಸಿಯರ್ ಆಗಿ ಇನ್ನೇನು? ಯಾವಾಗ? 22 ಇಯರ್ಸ್ ಬ್ಯಾಕ್. ಮತ್ತೆ ಕೋರ್ಟಲ್ಲೂ ನಾನೇ ಕೇಳಿರೋದು, ಮತ್ತೆ ನಾನೇ ಬಂದು ಕೋಆಪರೇಟ್ ಮಾಡಿದ್ದೀನಿ. ಆದರೆ ಏನೋ ನಾನು ಎಲ್ಲಾದ್ರೂ ಯಾವತ್ತೂ ನಿಮ್ಗೆ ಯಾರಿಗಾದ್ರೂ ಫೋನ್ ಮಾಡಿದ್ದೇನೆ, ಮಾತಾಡಿದ್ದೀನಿ, ತಮಗೆ ಮಾತಾಡಿದ್ದೀನಿ, ನಿಮ್ಮ ಹಿಂದ್ಲವ್ರಿಗೂ ಮಾತಾಡಿದ್ದೀನಿ. ಸೊ ನಾನೇನು ಹೇಳ್ತೀನಿ, ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಗೌರವ ಕೊಡ್ತೀವಿ. Law is above all of I am a great devout follower of constitution, law abiding 100%.